ಬಂಧುಗಳೇ ನೋಡಿ, ನಮ್ಮ ಬೆಂಗಳೂರಿನಿಂದ ನಮ್ಮ ಸರ್ ನರಸಿಂಹ ಸರ್ ಅವರು ಆಗಮಿಸಿರ್ತಾರೆ. ಸೊ ಏನು ಸ್ವಾಮಿಯವರ ಈ ಒಂದು ಸನ್ನಿಧಿಯನ್ನು ಕುರಿತು ಅವರೊಂದು ಶ್ಲೋಕವನ್ನ ಹೇಳ್ತೀನಿ ಸರ್ ಅಂತ ಹೇಳಿದ್ದಾರೆ. ಸೊ ಅವರ ಒಂದು ಶ್ಲೋಕವನ್ನ ಪಡೆಯೋಣ ಬನ್ನಿ. ಹೇಳಿ ಗುರುಗಳೇ, ಹೇಳಿ.
ನೋಡಿ, ಈ ತ್ರಯಂಬಕೇಶ್ವರದ ದೇವಸ್ಥಾನದಲ್ಲಿ ಮಹಾಮೃತ್ಯುಂಜಯನ ಮಂತ್ರಗಳು ಬರುತ್ತಲ್ಲ, ಅದನ್ನ ಪಠಿಸಿದ್ರೆ ಅವರಿಗೆ ಎಂಥದ್ದೇ ಆರೋಗ್ಯ ಸಮಸ್ಯೆ ಎಂಥದ್ದೇ ಇರಲಿ.
ಹೌದೌದು
ಈಗ ಸಾಕಷ್ಟು ಕಡೆ ನೋಡ್ತಾ ಇದ್ದೀವಿ, ಹೆಲ್ತು ದಿನೇ ದಿನೇ ಕೆಡ್ತಾ ಇದೆ. ನಾವು ತಿನ್ನುವಂಥ ಫುಡ್ ಆಗಿರ್ಬೋದು, ತುಂಬ ಲೈಫ್ ಸ್ಟೈಲ್ ತುಂಬ ಚೇಂಜಸ್ ಆಗಿದೆ.
ಹೌದು ಹೌದು ಗುರುಗಳೇ, ಹೌದು ಹೌದು, ಚೇಂಜ್ ಆಗಿದೆ ಗುರುಗಳೇ.
ಸೊ ಅದರಿಂದ ಈ ಒಂದು ತ್ರಯಂಬಕೇಶ್ವರ ದೇವಸ್ಥಾನದಲ್ಲಿ ಈಗಾಗಲೇ ಅರ್ಚಕರು ಹೇಳಿದಂಗೆ ನಂದಿ ಬಂದು ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಸೊ ಅದರಿಂದ ಇಲ್ಲಿ ಮೃತ್ಯುಂಜಯನ ಜಪವನ್ನು ಮಾಡಿದರೆ ಅವರ ಆರೋಗ್ಯ ಸಮಸ್ಯೆ ಏನೇ ಇದ್ರೂ ಅದು ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಎಸ್ ಎಸ್, ಅದ್ಭುತ
ಸೊ ಇದು ಹೇಗೆ ಬರುತ್ತೆ ಅಂದ್ರೆ, ಮೃತ್ಯುಂಜಯಾಯ ನಮಸ್ತುಭ್ಯಂ ಮೃತ್ಯುಹರ್ಯ ನಮೋಮ್ಯಃ ಸರ್ವ ಮೃತ್ಯು ವಿನಾಶಾಯ ಮೃತ್ಯುಂಜಯಾಯ ನಮೋ ನಮಃ. ಸೊ ಈ ಮಂತ್ರವನ್ನ ಕನಿಷ್ಠ ಪಕ್ಷ ಓಕೆ.
ಗುರುಗಳೇ. ಇನ್ನೊಂದ್ಸಲ ಹೇಳ್ಬಿಡಿ, ಬೇಜಾರು ಮಾಡ್ಕೊಂಬೇಡಿ.
ಸೊ
ಯಾಕಂದ್ರೆ ನಮ್ಗೆ ಭಕ್ತಾದಿಗಳಿಗೆ ಒಂದು ಸಲ ಹೇಳ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಇನ್ನೊಂದ್ಸಲ ಹೇಳಿ
ನೋಡಿ, ಮೃತ್ಯುಂಜಯಾಯ ನಮಸ್ತುಭ್ಯಂ ಮೃತ್ಯುಹರ್ಯ ನಮೋಮ್ಯಃ.
ಮದೇವ್. ಇರಿ ಒಂದು ನಿಮಿಷ, ಒಂದು ನಿಮಿಷ. ಹಾ, ಪ್ರಾರಂಭಿಸಿ ಗುರುಗಳೇ.
ಮೃತ್ಯುಂಜಯಾಯ ನಮಸ್ತುಭ್ಯಂ ಮೃತ್ಯುಹರ್ಯ ನಮೋಮ್ಯಃ ಸರ್ವ ಮೃತ್ಯು ವಿನಾಶಾಯ ಮೃತ್ಯುಂಜಯಾಯ ನಮೋ ನಮಃ. ಸೊ ಇದು ಒಂದು ಮಂತ್ರ.
ಅದ್ಭುತ.
ಇನ್ನೊಂದು ಮಹಾಮೃತ್ಯುಂಜಯ ಮಂತ್ರ ಎಲ್ರಿಗೂ ಗೊತ್ತಿರೋ ಹಂಗೆ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷಿ ಯಮಾಮೃತಾತ್.
ಹೌದು,
ಸೊ ಈ ಎರಡು ಮಂತ್ರಗಳನ್ನ ಇಲ್ಲಿ ಕನಿಷ್ಠ ಪಕ್ಷ 800 ಬಾರಿ ಪಠಿಸಿದರೆ ಒಂದು 3 ತಿಂಗಳೊಳಗಡೆ ಅವರ ಆರೋಗ್ಯದಲ್ಲಿ ಸುಧಾರಣೆ ಹಾಗೂ ಅವರ ಆರೋಗ್ಯ ಸಮಸ್ಯೆ ಎಂಥದ್ದೇ ಇದ್ರೂ ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಈ ಒಂದು ಕ್ಷೇತ್ರದಲ್ಲಿ ಆದ್ದರಿಂದ ಎಲ್ಲರೂ ಬನ್ನಿ, ಮಂತ್ರವನ್ನು ಪಠಿಸಿ. ಯಾವುದೇ ಥರ ಮೋಸ ಕಪಟ ಯಾವುದಕ್ಕೂ ಬಲಿಯಾಗದೆ ನೀವು ಮಂತ್ರಸ್ಫಟನೆ ಮಾಡಿ, ಅದರಿಂದ ನೀವು ನಿಮ್ಮ ಸಮಸ್ಯೆಗಳನ್ನು ಮುಕ್ತಿ ಪಡೆಯಿರಿ.
ಮುಕ್ತಿ ಪಡೆಯಿರಿ.
ಸೊ ಇಷ್ಟನ್ನು ಮಾತ್ರ ನಾವು ಹೇಳ್ಬೋದು.
ಅದ್ಭುತ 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 ಗುರುಗಳೇ. ಸೊ ಬಂಧುಗಳೇ, ನಮ್ಮ ನರಸಿಂಹರವರು ಬೆಂಗಳೂರಿನಿಂದ ನೋಡಿ ಸ್ವಾಮಿಯವರ ಸನ್ನಿಧಿಗೆ ಆಗಮಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಕ್ಷೇತ್ರವನ್ನ ಕುರಿತು ಅವರ ಒಂದು ಎರಡು ಅನಿಸಿಕೆಯನ್ನ ವ್ಯಕ್ತಪಡಿಸಿರ್ತಾರೆ. ಹಾಗೆ ಅಮ್ಮ, ನಿಮ್ಮ ಹೆಸರು?
ಸಿಂಧು.
ಸಿಂಧೂರವರು. ಸೊ ಈ ಒಂದು ಪುಣ್ಯ ಎಷ್ಟು ವರ್ಷದಿಂದ ಬರ್ತಿದ್ದಾರೆ ಅಮ್ಮ?
ಮೊದಲನೇ ಸರಿ.
ಮೊದಲೇ ಸಲಿನಾ?
ಇದು ಮೊದಲನೇ ಸತಿ ಬಂದಿರೋದು.
ಹೌದಾ?
ನಾವು ನಮಗೆ ಪರಮೇಶ್ವರ ಅಂದ್ರೆ ತುಂಬಾ ಇಷ್ಟ.
ಹಾ ಹಾ, ಭಕ್ತಿ.
ಆದ್ದರಿಂದ ನಾವು ಇಲ್ಲಿ ಬರ್ತಾ ಇರ್ತೀವಿ ನೆಕ್ಸ್ಟ್.
ಹೌದು. ಹ್ಞೂ,
ಸೊ ಇದು ಮೊದಲನೇ ಸತಿ ಬಂದಿರೋದು.
ಒಳ್ಳೇದು ಒಳ್ಳೇದು. ಅಂದ್ರೆ ಈ ಸನ್ನಿಧಿ ಬಗ್ಗೆ ಕೇಳಿದ್ರಿ?
ಈ ಸನ್ನಿಧಿ ಬಗ್ಗೆ ತುಂಬಾ ಕೇಳಿದೀವಿ.
ಹೌದು ಹೌದು ಹೌದು.
ಪಾಸಿಟಿವ್ ಇದೆ.
ಈಗ ಹೇಳಿದ್ರಲ್ಲ ಗುರುಗಳು, ಹೇಳಿದ ತಕ್ಷಣ ನಮ್ಗೆ ಆಶ್ಚರ್ಯ ಆಗ್ಬಿಡ್ತು.
ಆರೋಗ್ಯ ಸಮಸ್ಯೆ ಏನೇ ಇದ್ರೂ ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಒಳ್ಳೇದು ಒಳ್ಳೇದು ಗುರುಗಳೇ, ಒಳ್ಳೇದು. ಸೊ ನೋಡಿ, ಇಂತಹ ಒಂದು ಅದ್ಭುತವಾದ ವಿಚಾರವನ್ನ ತಿಳಿಸ್ಕೊಟ್ಟಿರ್ತಾರೆ. ಈಗ ನಮ್ಮ ನರಸಿಂಹ ಸರ್ ಅವರು ಏನ್ ಹೇಳಿದ್ರು, ಇದನ್ನ ನಾನು ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ಒಂದ್ಸಲ ತಾವು ಬರೆದುಕೊಳ್ಳಿ, ಒಂದು ರೈಟಿಂಗ್ ಮಾಡ್ಕೊಳ್ಳಿ. ರೈಟಿಂಗ್ ಮಾಡಿಕೊಂಡು ತದನಂತರ ಅವ್ರು ಹೇಳಿದಂತಹ ಒಂದು ಶ್ಲೋಕವನ್ನ ಏನು ಹೇಳುವುದರ ಮೂಲಕ ನಿಮ್ಮ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ಈ ವಿಡಿಯೋನ ಎಲ್ಲಾ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ನೋಡಿ, ಸ್ವಾಮಿಯವರ ದರ್ಶನ ಕಣ್ತುಂಬ್ಕೊಳ್ಳಿ. ತ್ರ್ಯಂಬಕೇಶ್ವರರ ಸನ್ನಿಧಿ. ಸೊ ಈ ಸನ್ನಿಧಿಯ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ. ಗುರುಗಳೇ, ಬಂದೆ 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 ಬಂದೆ.
ಕಟ್ ಮಾಡಿ.